ಹಲವಾರು ವ್ಯಕ್ತಿತ್ವ ಮತ್ತು ಪ್ರತಿಭೆ ಉಳ್ಳವರೇ ತೇಜಸ್ವಿಯವರು. ಹಾಗಾಗಿ ಅವ್ರ ಪರ್ಸ್ನಾಲಿಟಿ ಬಗ್ಗೆ ನೋಡ್ತಾ ಇದ್ರೆ, ಕೇಳ್ತಾ ಇದ್ರೆ ಆಶ್ಚರ್ಯ ಆಗುತ್ತೆ. ಇಷ್ಟು ಮಲ್ಟಿ ಪರ್ಸ್ನಾಲಿಟಿ ಒಂದು ಕ್ಷೇತ್ರದಲ್ಲೇ ಸಾಧನೆ ಮಾಡೋದು ಕಷ್ಟ. ಭಾಳ ಮುಖ್ಯವಾಗಿ ಅವರ ಒಂದು ಬರವಣಿಗೆ, ಅವರ ಸಂದೇಶಗಳು, ಅವರ ಜೀವನವೇ ಒಂದು ಸಂದೇಶ. ಈ ಸಂದೇಶವನ್ನು ಅವರ ಒಂದು ಬದುಕಿನ ಮೂಲಕ ಒಂದು ಸಾರ್ಥಕವಾಗಿ ಹೇಗೆ ನಾವು ಈ ಒಂದು ಸಮಾಜದಲ್ಲಿ ಬದುಕಬೇಕು, ಯಾವ ರೀತಿ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಲಿವಿಂಗ್ ಬಹಳ ಮುಖ್ಯವಾಗಿರುತ್ತೆ. ಸಮಾಜದಲ್ಲಿ ನಮ್ಮ ಸ್ವಾರ್ಥಕ್ಕೆ, ನಮ್ಮ ಆಸೆಗಳಿಗೆ ಅದು ಕೊನೆ ಇಲ್ಲ, ಅದಿನ್ನ ಹೆಚ್ಚೆಚ್ಚು ಆಗ್ತಾನೇ ಇದೆ. ಒಂದು ಕಡೆ ಬಹಳ ಸುಧಾರಣೆ ಆಗಿರುವಂಥ ಜ್ಞಾನಿಗಳು, ಇನ್ನೊಂದು ಕಡೆ ಏನು ಕೊಟ್ಟರು ಸಾಲಲ್ಲ ಅನ್ನೋಂಥ ಜನಸಂಖ್ಯೆ ಭಾಳ ವರ್ತಮಾನದಲ್ಲಿ ಪ್ರಬಲವಾಗಿರುವಂಥವ್ರು ಒಂದು ಕಡೆ. ಏನೇ ಜ್ಞಾನ ವಿಜ್ಞಾನ ಎಲ್ಲವೂ ಇದ್ದರೆ ಇನ್ಸೆಂಟಿವ್ ಬೇಕೇ ಬೇಕಾಗ್ಬಿಡುತ್ತೆ. It is all incentive driven. ನೀವು ನಿಮ್ಮ ಆತ್ಮಕ್ಕೆ ತೃಪ್ತಿ ತರಲಿಕ್ಕೆ ಮಾಡ್ತೀರಾ, ಸಮಾಧಾನ ಪರ್ಪಸ್ಗೆ ಸರ್ವ್ ಮಾಡ್ತೀರಾ. ಅರೆ ತುಂಬ ಜನಕ್ಕೆ ಈ ಪರ್ಪಸ್ ಅನ್ನುವಂಥದ್ದು ಹೆಚ್ಚು ರಿವಾರ್ಡಿಂಗ್ ಇರಲ್ಲ. ಹಾಗಾಗಿ ಏನಾಗುತ್ತೆ, ಇನ್ಸೆಂಟಿವ್ ಮನಿ ಪವರ್. ಸೊ ಹಾಗಾಗಿ ರೆಕಗ್ನೈಸ್ ಆಗೋದು, ರಿವಾರ್ಡ್ ಸಿಗುವಂಥದ್ದು, ಮೆಷರ್ ಮಾಡಲಿಕ್ಕೆ ಸಿಗುವಂಥದ್ದು ಏನು ಅಂದರೆ ಇಂಥ ಸಂಪಾದನೆಗಳೇ. ಒಳ್ಳೆ ದಾರಿನೋ ಅಡ್ಡ ದಾರಿನೋ, ಒಳ್ಳೆ ದಾರಿ ಆದರೂ ಓಕೆ, ಇವನ್ ಅದರಲ್ಲೂ ನಿರ್ಬಂಧನೆಗಳಿದ್ದಾವೆ. ಆದರೆ ಯಾವ ದಾರಿನಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ತೀವಿ ಅನ್ನೋಂಥ ಫೇರ್ನೆಸ್ನಲ್ಲಿ ನಾವೆಲ್ಲವನ್ನೂ ಕವರ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ. ಹಾಗಾಗಿ ದೊಡ್ಡ ಗೊಂದಲ. ಹಾಗಾಗಿ ಇವೆಲ್ಲವನ್ನೂ ಹೇಗೆ ನಾವು ಅದರ ಜೊತೆ ಬಾಳಬೇಕು, ಅದನ್ನು ಸಂರಕ್ಷಿಸ್ಕೋಬೇಕು, ರಕ್ಷಿಸ್ಕೋಬೇಕು, ನಮ್ಮ ಜವಾಬ್ದಾರಿ ಏನು ಅನ್ನೋಂಥ ಹಲವಾರು ಮುಖದಲ್ಲಿ ಹಲವಾರು ವ್ಯಕ್ತಿತ್ವ ಮತ್ತು ಪ್ರತಿಭೆ ಉಳ್ಳವರೇ ತೇಜಸ್ವಿಯವರು. ಹಾಗಾಗಿ ಅವ್ರ ಪರ್ಸ್ನಾಲಿಟಿ ಬಗ್ಗೆ ನೋಡ್ತಾ ಇದ್ರೆ, ಕೇಳ್ತಾ ಇದ್ರೆ ಆಶ್ಚರ್ಯ ಆಗುತ್ತೆ. ಇಷ್ಟು ಮಲ್ಟಿ ಪರ್ಸ್ನಾಲಿಟಿ ಒಂದು ಕ್ಷೇತ್ರದಲ್ಲೇ ಸಾಧನೆ ಮಾಡೋದು ಕಷ್ಟ, ಅಚೀವ್ ಮಾಡೋದು. ಒಂದು ಕ್ಷೇತ್ರದಲ್ಲೇ ಒಂದು ಬೆಂಚ್ ಮಾರ್ಕಿಂಗ್ ಮಾಡಿ ಒಂದು ಸಾಧನೆ ಮಾಡೋಂಥದ್ದೇ ನಮ್ಮ ಜೀವನದ ದೊಡ್ಡ ಸಾಧನೆ ಆಗಿರುತ್ತೆ. ಆದರೆ ಇಷ್ಟು ವ್ಯಕ್ತಿತ್ವ ಉಳ್ಳಂಥ ವ್ಯಕ್ತಿ ಹೇಗೆ ಒಂದು ಸರಳವಾಗಿ ಒಂದು ತೋಟಗಾರಿಕೆಯಿಂದ ಹಿಡಿದು ಒಂದು ಸಾಹಿತಿಗಳಾಗಿ ಪರಿಸರ, ಪ್ರಕೃತಿ, ವ್ಯವಸಾಯ, ಫೋಟೋಗ್ರಫಿ ಎಲ್ಲ ವಿಚಾರಗಳನ್ನು ಮತ್ತು ಪ್ರಸ್ತುತವಾಗಿರುವಂಥ ಎಲ್ಲ ವಿಚಾರ, ಶಿಕ್ಷಣ, ಶಿಕ್ಷಣ ಅಂದರೆ ಏನು ಅಂತನೂ ಎಲ್ಲ ರೀತಿಯಾದಂಥ ಪ್ರಸ್ತುತವಾಗಿರುವಂಥ ವಿಚಾರಗಳನ್ನು ಮಾತಾಡಿದ್ದಾರೆ. ಹಾಗಾಗಿ ಅವರ ಒಂದು ಸಂದೇಶ ಮತ್ತು ವಿಚಾರಗಳನ್ನು ನಾವು ಆಗಿಂದಾಗ ಆ ವಿಚಾರಗಳನ್ನು ನಮ್ಮ ಸಮಾಜದಲ್ಲಿ ತಿಳಿಸ್ಕೊಳ್ಳೋದು, ತಿಳಿಸೋದು ಬಹಳ ಮುಖ್ಯವಾಗಿರುತ್ತೆ. ಈ ದಿಕ್ಕಿನಲ್ಲಿ ಶಿವರೆಡ್ಡಿಯವರು ಬಹಳ ಅರ್ಥಪೂರ್ಣವಾಗಿ ಹೇಳಿದ್ರು. ಯಾಕೆಂದರೆ ಕಾಲ ಕಾಲಕ್ಕೂ ಈ ವಿಚಾರಗಳನ್ನು ನಾವು ಅವಲೋಕನ ಮಾಡುವಂಥದ್ದಾಗಬೇಕು, ತಿಳ್ಕೊಳ್ಳುವಂಥದ್ದಾಗಬೇಕು. ಇವತ್ತೆಲ್ಲ ಅವರು ಆ ಕಾಲದಲ್ಲಿ ಹೇಳಿದಂಥ ಕ್ಲೈಮೇಟ್ ಚೇಂಜ್ ಇವತ್ತು ಇಡೀ ಸಮಾಜಕ್ಕೆ ದೊಡ್ಡ ಸವಾಲಾಗಿರೋದೇ ಈ ಪರಿಸರ ಪ್ರಕೃತಿಯ ವಿಕೋಪಗಳು ಮತ್ತು ಈ ವಿಚಾರ ಪ್ರಸ್ತುತವಾಗಿರುವಂಥದ್ದು. ಹಾಗಾಗಿ ಇದನ್ನು ಹೇಗೆ ನಾವು ಬಗೆಹರಿಸ್ಕೊಳ್ಬೇಕು ಅಂದರೆ, ಯಾವ ಒಂದು ವೇಗದಲ್ಲಿ ಪ್ರತಿಯೊಬ್ಬರು ಜವಾಬ್ದಾರಿತ್ವಾಗಿ ಅವ್ನು ಮಾಡಲಿ ಇವ್ರು ಮಾಡಲಿ ಅಂತ ನಾವು ತೋರಿಸ್ತಾ ಇರ್ತೀವಿ. That is not my job ಅಂತ ಪ್ರತಿಯೊಬ್ಬರು ನಮ್ಮ ಬದುಕಿನಲ್ಲಿ ಇದನ್ನು ಅರ್ಥೈಸ್ಕೊಂಡು ನಾವು ಬದುಕಿ ಬಾಳುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ಯಾವಾಗ ನಾವು ಅರ್ಥ ಮಾಡ್ಕೊಳ್ಳಲ್ಲ, ಯಾರು ಯಾರಿಗೂ ಏನು ನಂದು ಒಂದು ಸ್ವಲ್ಪ ಆ್ಯಡ್ ಆದರೆ ಏನಾಗಲ್ಲ, ಎಲ್ಲಾರ್ದು ಆ್ಯಡ್ ಆಗ್ತಾ ಹೋಗ್ತಿದ್ರೆ ಈ ಪ್ರಕೃತಿ ವಿಕೋಪಕ್ಕೆ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅನ್ನೋಂಥದ್ದು ನಾವು ಅರ್ಥೈಸ್ಕೋಬೇಕು. ನಾವು ತಿನ್ನುವಂಥ ಆಹಾರದಿಂದ ಹಿಡಿದು ಆಹಾರದಿಂದ ಹಿಡಿದು ನಮ್ಮ ಲೈಫ್ ಸ್ಟೈಲಿಂದ ಹಿಡಿದು ನಮ್ಮ ಆಲೋಚನೆಗಳಿಂದ ಹಿಡಿದು ಪ್ರತಿಯೊಂದು ವಿಚಾರದಲ್ಲೂ ಇವನ್ನೆಲ್ಲ ಗಮನಿಸುವಂಥದ್ದು ಆಗಬೇಕಾಗುತ್ತೆ. Ultimately the message is that ಈಗೇನು ಇಷ್ಟೆಲ್ಲ ಅವ್ರು ಬರೆದು ತಿಳಿಸಿ ಮಾಡಿರುವಂಥದ್ದು ಎಲ್ಲ ಪ್ರಯತ್ನಗಳೇನು, they wanted to give a strong message. ಈ ಈ ಭೂಮಂಡಲ ಯೂನಿವರ್ಸನ್ನ ಹೇಗೆ ಕಾಪಾಡಬೇಕು ಅನ್ನುವಂಥ ಸಂದೇಶವನ್ನು ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ಇಷ್ಟೆಲ್ಲ ವಿದ್ಯಾವಂತರಾಗಿರೋರು ವಿದ್ಯಾವಂತರಾಗಿರ್ತೀವಿ, ಯಾತಕ್ಕೆ ವಿದ್ಯಾವಂತರು ಬರೀ ಲೈವ್ಲಿಹುಡ್ಡಿಗೆ ಮಾತ್ರ ಅಲ್ಲ ಅನ್ನುವಂಥದ್ದು ಆಗಬೇಕು. ನಾನು ಒಬ್ಬ ಚ ಚುನಾಯಿತ ಪ್ರತಿನಿಧಿಯಾಗಿ ನಾವೆಷ್ಟು ಜವಾಬ್ದಾರಿತ್ವ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಭಾಳ ಮುಖ್ಯವಾಗುತ್ತೆ. ನಿಮಗೆ ಸಂದೇಶ ಹೇಳೋದ್ರ ಜೊತೆಗೆ ನಿಮ್ಮ ಪ್ರತಿನಿಧಿಗಳಾಗಿ ಬನ್ನಿ ಅಣ್ಣ ಮೇಲೆ, ಇಲ್ಲ ಮೇಲೆ ಬನ್ನಿ. ಹಾಗಾಗಿ ನಾವು ಎಷ್ಟು ಜವಾಬ್ದಾರಿತ್ವ ಕೆಲಸ ಮಾಡಬೇಕು ಅನ್ನುವಂಥದ್ದು ಮುಖ್ಯವಾಗಿರುತ್ತೆ. ಸೊ ಈ ದಿಕ್ಕಲ್ಲಿ ಇವತ್ತು ಎಷ್ಟು ನಾವು ತಿಳ್ಕೊಂಡು ಅವಲೋಕನ ಮಾಡಿಕೊಂಡು ಸುಧಾರಣೆಗಳನ್ನ ಪ್ರಯತ್ನಗಳನ್ನ ಮಾಡಬೇಕಾಗಿದೆ, ಭಾಳ ವೇಗದಲ್ಲಿ ಮಾಡಬೇಕಾಗಿದೆ. ಈ ವೇಗದ ಪ್ರಯತ್ನಗಳನ್ನು ನಾವು ಮಾಡಬೇಕು. ಇವತ್ತು ಸೊಲ್ಯೂಷನ್ಸ್ ಇದೆ. ಏನಿವತ್ತು ಈ ಟೆಕ್ನಾಲಜಿ ಆವಿಷ್ಕಾರಗಳು ಏನು ಬರ್ತಿದೆ, ಆವಿಷ್ಕಾರಗಳು ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅಷ್ಟು ವೇಗದಲ್ಲಿ ಆವಿಷ್ಕಾರಗಳು ನಮ್ಮ ಕಣ್ಣು ಮುಂದೆ ಬರ್ತಿರುವಂಥದ್ದಿದೆ. ನಾವು ಸಸ್ಟೈನೇಬಲ್ ಸಿಸ್ಟಮ್ನಲ್ಲಿ ಬದುಕಲಿಕ್ಕೆ ಸಾಧ್ಯವಿರುವಂಥದ್ದಿದೆ. ಆದರೆ ಎಷ್ಟು ಮಟ್ಟಿಗೆ ಅದು ಅಡಾಪ್ಟ್ ಮಾಡ್ಕೊ ಅಣ್ಣ ನಮಸ್ಕಾರ, ಎಷ್ಟು ಚೆನ್ನಾಗಿ ಅಡಾಪ್ಟ್ ಮಾಡ್ತೀವಿ, ಎಷ್ಟು ವೇಗದಲ್ಲಿ ಅಡಾಪ್ಟ್ ಮಾಡ್ತೀವಿ ಅನ್ನುವಂಥದ್ದು ಮುಖ್ಯವಾಗಿದೆ. ಈ ದಿಕ್ಕಿನಲ್ಲಿ ಅಡಾಪ್ಷನ್ ಮಾಡ್ಕೊಳ್ಳುವಂಥದ್ದು, ಅವ್ರ ಸಂದೇಶಗಳನ್ನು ಪ್ರಸ್ತುತವಾಗಿರುವಂಥ ಎಲ್ಲ ವಿಚಾರಗಳನ್ನು ತಗೊಳ್ಳೋಣ. ಮತ್ತು ನಾನು ಈ ಒಂದು ಸಾಕ್ಷ್ಯಚಿತ್ರಕ್ಕೆ ಕರ್ಟನ್ ರೈಸರ್ನಲ್ಲಿ ಉದ್ಘಾಟನೆ ಮಾಡುವಂಥ ಭಾಗ್ಯ ನನ್ನದಾಗಿದೆ. ಖಂಡಿತ ಇವತ್ತು ಅರವಿಂದ್ ಮೋತಿಯವರಿಗೂ ಅನು ಮೋತಿಯವರಿಗೆ ಅವರ ಭಾಷೆ ಕೇಳಿ ನನಗೆ ಭಾಳ ಖುಷಿಯಾಯಿತು. ಚೆನ್ನಾಗಿ ಅವರು ಸಾಹಿತಿಗಳೇ ಆಗಿಬಿಟ್ಟಿದ್ದಾರೆ. ಚಿತ್ರ ನಿರ್ಮಾಪಕರನ್ನು ನಿರ್ಮಾಪಕರು ಸಹ ಒಂದು ಸಾಹಿತಿಗಳ ಥರ ಬಹಳ ಅರ್ಥಪೂರ್ಣಕವಾಗಿ ಮಾತಾಡಿದ್ದಾರೆ. ಕನ್ಸ್ಟ್ರಕ್ಟಿವ್ಗಿಂತ ಡಾಕ್ಯುಮೆಂಟ್ರಿನ ಮಾಡಬೇಕು ಅಂತ ಅವ್ರ ಮನಸ್ಸು ಬಂದಿದೆಯಲ್ಲ, ನಿಜಕ್ಕೂ ಅದು ರಿಯಲಿ ಅಪ್ರಿಷಿಯಬಲ್. ಎಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ದಂಪತಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆತ್ಮೀಯರೇ, ಇವತ್ತು ನಮ್ಮ ನಾಡು ಇಂಥ ಆವಿಷ್ಕಾರಗಳು, ಸುಧಾರಣೆಗಳನ್ನು ಮಾಡಲಿಕ್ಕೆ ಸಜ್ಜಾಗಿದ್ದೀವಿ. ಅದನ್ನು ನಾವೆಲ್ಲರೂ ಒಟ್ಟಿಗೆ ಮುಂದೆ ಕೊಂಡೊಯ್ಯೋಣ. ಪ್ರಸ್ತುತವಾಗಿರೋ ಶಿಕ್ಷಣ, ಅರ್ಥಪೂರ್ಣಕವಾಗಿರೋ ಶಿಕ್ಷಣ, ಇವೆಲ್ಲವೂ ತುಂಬ ಸುಧಾರಣೆಗಳು ಬಂದಿರುವಂಥದ್ದಿದೆ. ಹಾಗಾಗಿ ನಿರುದ್ಯೋಗ ನಿರ್ಮಾಣ ಮಾಡೋದು, ಸಮಾಜಕ್ಕೆ ಒಂದು ಪೂರಕವಾಗಿರೋ ಶಿಕ್ಷಣನ, ಇವೆಲ್ಲ ನಮ್ಮ ಮುಂದೆ ಇದೆ. ಅದ್ರ ಬಗ್ಗೆ ತುಂಬ ಜನ ನೀವು ತಿಳ್ಕೊಂಡು ಅದಕ್ಕೆ ಒಂದು ಭಾಗವಾಗಿದ್ದೀರ. ತುಂಬ ಜನ ತಿಳ್ಕೊಳ್ಳೋಕ್ಕೇ ಹೋಗಿಲ್ಲ. ಏನೋ ಒಂದು ಬದುಕನ್ನು ಕೊಡ್ತದೆ, ನಡ್ಕೊಂಡು ಹೋಗೋಣ ಅಂತ ಬದುಕನ್ನ ಜೊತೆಯಲ್ಲೇ ಇವತ್ತು ಶಿಕ್ಷಣ ಭಾಳ ಸುಧಾರಣೆಗಳು ಕಾಣುವಂಥದ್ದಾಗ್ತಿದೆ. ಇವತ್ತು ಆ ವಿಚಾರದಲ್ಲಿ ಆ ಸಬ್ಜೆಕ್ಟ್ನೇ ಜಾಸ್ತಿ ಮಾತಾಡುವಂಥದ್ದು ಆಗಲ್ಲ. ಆ ಸಬ್ಜೆಕ್ಟ್ಗಳನ್ನ ಜಾಸ್ತಿ ಮಾತಾಡಬೇಕು, ಅಭಿವೃದ್ಧಿ ಅಂದ್ರೆ ಏನು ಅಂತಲೂ ಮಾತಾಡುವಂಥದ್ದು ಆಗಬೇಕು. ನಥಿಂಗ್ ರಾಂಗ್, ಡಿಬೇಟ್ ಮಾಡಲಿಕ್ಕೆ, ಡಿಸ್ಕಸ್ ಮಾಡಲಿಕ್ಕೆ ನಥಿಂಗ್ ಸ್ಟಾಪ್ಸ್. ಬಟ್ ಸಸ್ಟೈನ್ ಆಗಿ ಈಕ್ವಿಟಬಲ್ ಚಾಲೆಂಜಸ್, ಬದುಕು, ಶಾರ್ಟೇಜ್, ಸ್ಕೇರ್ಸಿಟಿ, ಸೊಲ್ಯೂಷನ್ಸ್, ಈಕ್ವಿಟಿ ಇವೆಲ್ಲ ಬೇಕೇ ಬೇಕಲ್ಲ. ಇವೆಲ್ಲ ವಿಚಾರದಲ್ಲೂ ಒಳಗೊಂಡಂತೆ ಎಲ್ಲವನ್ನು ಗಮನಿಸಿ ನಾವು ಕೆಲಸಗಳನ್ನು ಮಾಡಬೇಕಾಗತ್ತೆ. ಮಾಡೋಣ. ನಿಮ್ಮ ಧ್ವನಿಯಾಗಿ ಒಂದು ಪ್ರಾಮಾಣಿಕವಾಗಿ ಈ ದಿಕ್ಕಿನಲ್ಲಿ ಇವರೆಲ್ಲರ ಸ್ಫೂರ್ತಿ, ಯಾಕೆಂದರೆ ಕೇಳ್ದೋ ಹೇಳ್ದೋ ಓದೋ ಅಂತ ಆಗಲ್ಲ. ಹಾಗಾಗಿ ಇವರ ಸ್ಫೂರ್ತಿ ಸದಾಕಾಲ ನಮ್ಮ ಪ್ರತಿಯೊಬ್ಬರಲ್ಲೂ ಇರಲಿ ಅಂತ ಮತ್ತೊಮ್ಮೆ ತಿಳಿಸಿ ನನಗೆ ಈ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಂಡು ನನಗೂ ಒಂದು ಅವಕಾಶ, ನಿಮ್ಮ ಜೊತೆಯಲ್ಲಿ ಇರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಹಾಗಾಗಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅಭಿನಂದನೆ ಮತ್ತು ಶುಭಾಶಯಗಳು. ನಮಸ್ಕಾರ.